ನಮಸ್ಕಾರ, ನನ್ನ ಹೆಸರು ಮೈಸೂರು ಶಿವು ಅಂತ. ಇದೇ ನನ್ನ ಒಂದು ಪುಟ್ಟ ಪುಟ್ಟ ಒಬ್ಬ ಟೆಕ್ನಿಷಿಯನ್ನ ಇವತ್ತು ಸಂದರ್ಶನ ಮಾಡೋಕ್ಕೆ ಬಂದಿದ್ದೀರ ಮೈಸೂರಿಗೆ. ತುಂಬ ನಿಜವಾಗ್ಲೂ ನಿಮ್ಮ ಒಂದು ಇದನ್ನು ನನ್ನ ಜ್ಞಾಪಿಸ್ಕೊಂಡು ನನ್ನ ಇಲ್ಲಿ ಗಂಟ ಬಂದು ನೀವು ನನ್ನ ಸಂಪರ್ಕಿಸಿ ನೀವು ಇದನ್ನು ಇದು ಮಾಡ್ತಾಯಿದ್ದೀರ ಅಂತ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ನನ್ನ ಬಗ್ಗೆ ನಾನು ಹೇಳ್ಕೋಬೇಕು ಅಂತಂದರೆ, ನಾನೊಬ್ಬ ಫಸ್ಟು ಬಂದು ನಾನೊಬ್ಬ ಬಾಲ್ಯದಲ್ಲೇ ಒಂದು ಕಲಾವಿದ, ನಾನು ಒಂದು ಸಹ ಕಲಾವಿದ. ಹೆಂಗೆ ಅಂತಂದರೆ, ನಾವು ಫಸ್ಟು ನಾವು ಕಲಾವಿದನಾಗೋಕ್ಕಿಂತ ಮುಂಚೆ ನಮಗೆ ಒಂದು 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 ಬಡತನ ಇತ್ತು. ನಮಗೆ ಭಾಳ ಬಡತನ ಅಂತಂದರೆ ಹೇಳೋಕ್ಕಾಗ್ದಿರೋಷ್ಟು ಒಂದು ಬಡತನ. ಆ ಬಡತನದಲ್ಲಿ ಏನೆಲ್ಲ ಏನು ಮಾಡ್ಬೋದಪ್ಪ, ಹೆಂಗಪ್ಪ ನಮ್ಮದು ಜೀವನ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಅನ್ನುವಾಗ, ಒಂದು ದಿನ ನನಗೆ 1980 81 ಇಸ್ವಿ ಆ ಕಡೆ ಈ ಕಡೆ ಆ ಟೈಮಲ್ಲಿ ನನಗೆ ಒಂದೇ ಗುರಿ ಅನ್ನೋದು ಒಂದು ಸಿನಿಮಾ ನನಗೆ ಮೈಸೂರು ಪ್ರೀಮಿಯರ್ ಸ್ಟುಡಿಯೋಲ್ಲಿ ಒಂದು ಸೆಟ್ಟಲ್ಲಿ ಒಂದು ಶೂಟಿಂಗ್ ನಡೀತಾ ಇರ್ತದೆ. ಆ ಶೂಟಿಂಗ್ ನಡೀತಾ ಇರ್ತದೆ. ಆ ಶೂಟಿಂಗ್ಗೆ ನಾವು ಅಕಸ್ಮಾತಾಗಿ ಅಲ್ಲಿಗೆ ನಾವು ಹೋಗಬೇಕು ಅನ್ನೋ ಒಂದು ಸಂದರ್ಭ ಬರ್ತದೆ. ಆ ಒಂದು ಸಿನಿಮಾ ಶೂಟಿಂಗ್ ನೋಡಬೇಕು ಅನ್ನೋ ಥರ ಅಲ್ಲಿ ನಾವು ಅಲ್ಲಿ ಸಿನಿಮಾ ಶೂಟಿಂಗ್ ನೋಡಬೇಕು ಅನ್ನೋ ಥರ ನಾನು ಅಲ್ಲಿ ಹೋಗ್ತೀನಿ. ನಾನು ಹೋದರೆ ಅಲ್ಲಿ ಏನಾಗುತ್ತೆ ಅಂದರೆ, ಹಿಂದಿನ ದಿನ ನಾನು ನೈಟ್ ಊಟ ಮಾಡಿರೋಕ್ಕಿಲ್ಲ, ತುಂಬ ಹೊಟ್ಟೆ ಹಸಿವಾಗಿರ್ತದೆ. ಆ ಹೊಟ್ಟೆ ಹಸಿವಾಗಿರ್ಬೇಕಾದ್ರೆ ನಾನಲ್ಲಿ ನಮ್ಮಲ್ಲಿ ನನ್ನ ಜೊತೆ ಬಂದಿರೋ ಸಹಪಾಠಿಗಳೆಲ್ಲ ಬಂದವರು ಏನು ಮಾಡ್ತಾರೆ, ಒಂದು ಶೂಟಿಂಗ್ ನೋಡ್ತಾರೆ, ಅವ್ರ ಪಾಡಿಗೆ ಹೊಂಟೋಯ್ತಾರೆ. ನಾನೇನು ಮಾಡ್ತೀನಿ, ಶೂಟಿಂಗಿಂದ ಹೋಗಲ್ಲ, ಹೊರಗಡೆ ಹೋಗಲ್ಲ. ಆ ಶೂಟಿಂಗ್ ನೋಡ್ತಾ ನೋಡ್ತಾ ಯಾಕಂದ್ರೆ ನನಗೆ ಅದು ತುಂಬ ಇಷ್ಟ ಆಯ್ತದೆ. ನಾನು ಅಲ್ಲಿ ನಿಂತ್ಕೊಬಿಡ್ತೀನಿ. ನಿಂತ್ಕೊಬಿಟ್ಟಾಗ ಅಲ್ಲಿ ಒಂದು ಒಂದು ಅವತ್ತು ನಾನು ಹೋಗಿದ್ದ ದಿವಸ ಏನಪ್ಪ ಅಂತಂದರೆ, ಒಂದು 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 ಸನ್ನಿವೇಶ ಇರ್ತದೆ. ಏನು ಸನ್ನಿವೇಶ ಅದು ಅಂತಂದರೆ, ಗೋಲ್ಡ್ ಶಾಪಲ್ಲಿ ಒಂದು ಫೈಟ್ ಇರ್ತದೆ. ಆ ಗೋಲ್ಡ್ ಶಾಪಲ್ಲಿ ಫೈಟ್ ಅಂತ ಆ ಸನ್ನಿವೇಶ ಅದು. ಆವಾಗ ಅದು ನೀವೆಲ್ಲ ಭಾಳಷ್ಟು ಟಿವಿಗಳಲ್ಲಿ ಇದರಲ್ಲೆಲ್ಲ ನೋಡಿರ್ತೀರ. ವಿಷ್ಣು ಸಾರು ರಿಯಲ್ ಸ್ಟಂಟ್ ಮಾಡಿರ್ತಾರೆ. ಅದೊಂದು ಆ ಸೀನಲ್ಲಿ ರಿಯಲ್ ಸ್ಟಂಟ್ ಮಾಡಿರ್ತಾರೆ. ಏನದು ಸೀನು ಅಂತಂತಂದರೆ, ಅದು ಆ ಗೋಲ್ಡ್ ಶಾಪ್ ಒಳಗಡೆ ಪ್ರಭಾಕರ್ ಅವರು, ಶಕ್ತಿ ಪ್ರಸಾದ್ ಅವರು, ವಜ್ರಮುನಿ ಅವರು, ಎಲ್ಲ ಆಲ್ ವಿಲನ್ಸು, ಸುಂದರ್ ಕೃಷ್ಣ ಎಲ್ಲ ಈ ನಮ್ಮ ಕನ್ನಡದಲ್ಲಿ ನೀವು ಎಷ್ಟು ಜನ ವಿಲನ್ಗಳು ನೋಡ್ತೀರಾ ಅಷ್ಟು ಜನ ವಿಲನ್ಗಳು ಅಲ್ಲಿರ್ತಾರೆ. ಇದನ್ನು ಕಾಮಿಡಿ ಆ್ಯಕ್ಟರ್ಸ್ ಬಿಟ್ಟು ಅಷ್ಟು ಜನ ಇವತ್ತು ಕನ್ನಡದಲ್ಲಿ ಏನು ನಾವು ದೊಡ್ಡ ದೊಡ್ಡ ನಾವು ವಿಲನ್ಗಳಂತ ಇವತ್ತು ಏನು ಅಂದ್ಕೊಂಡಿದ್ದೋ, ಕೆಲವರು ಇದ್ದಾರೆ, ಕೆಲವರು ಕಾಲವಾಗಿದ್ದಾರೆ. ಅವರೆಲ್ಲರೂ ಆ ಸಿನಿಮಾದಲ್ಲಿ ವಿಲನ್ಸು, ಎಲ್ಲ ಆಲ್ ವಿಲನ್ಸ್ ಆ ಪಿಕ್ಚರಲ್ಲಿ ಭಾಳ ದೊಡ್ಡ ದೊಡ್ಡವರು ಎಲ್ಲರೂ. ಅದರಲ್ಲಿ ಅದು ಅವ್ರೊಂದು ಸೀನ್ಗಳು ನಡೀತಾ ಇರ್ಬೇಕಾದ್ರೆ ಅಲ್ಲಿ ವಿಷ್ಣು ಸರ್ ವಾಡೆ ಎಂಟ್ರಿ ಕೊಡ್ತಾರೆ, ಗ್ಲಾಸ್ ಹೊಡಿತಾರೆ, ಒರಿಜಿನಲ್ ಗ್ಲಾಸ್ ಹೊಡ್ಕೊಂಡು ವಾಡೆ ಹೋಗ್ತಾರೆ. ವಾಡೆ ಹೋಗ್ಬೇಕಾದ್ರೆ ಏನಾಗುತ್ತೆ, ಅವ್ರಿಗೆ ಕಣ್ಣಿಗೆ ಒಂದು ಪಿಸ್ರು ಬಿದ್ದುಬಿಡ್ತದೆ, ಗ್ಲಾಸ್ ಒಂದು ಪಿಸ್ರು ಬೀಳ್ತದೆ. ಆ ಗ್ಲಾಸ್ಗೆ ಪಿಸ್ರು ಬಿದ್ದಾಗ ಏನು ಮಾಡ್ತಾರೆ, ವಿಷ್ಣು ಸರ್ನ ಎಲ್ಲ ಒಂದು 5-6 ಜನ ಎತ್ಕೊಬರ್ತಾರೆ, ಹೊರಗಡೆ ಎತ್ಕೊಬರ್ತಾರೆ ಆ ಊಟ ಮಾಡೋ ಜಾಗಕ್ಕೆ. ಅಲ್ಲೊಂದು ಅವಾಗೆಲ್ಲ ಪ್ರೇಮ ಸ್ಟುಡಿಯೋಲಿ ಏನಪ್ಪ ಅಂದರೆ ಏನಿತ್ತು ಅಂತಂದರೆ, ಊಟ ಮಾಡೋಕ್ಕೆ ಇದು ಸಿಮೆಂಟಲ್ಲೇ ಜಗಲಿ ಥರ ಮಾಡಿಬಿಟ್ಟಿದ್ರು. ಆ ಥರ ಜಗಲಿಲಿ ಕೂತ್ಕೊಳ್ಳೋದು, ಊಟ ಮಾಡೋದು. ಆ ಜಗಲಿ ಮೇಲೆ ವಿಷ್ಣು ಸರ್ನ ತಂದು ಮಲಗಿಸ್ತಾರೆ. ತಂದು ಮಲಗಿಸಿದಾಗ ಏನಾಗುತ್ತೆ ಅಂತಂದರೆ, ಎಲ್ಲರೂ ಈ ಶಂಕರಣ್ಣ ಅಂದರೆ MP Shankar ಅವರು ತುಂಬ ಗಾಬರಿ ಆಯ್ತಾರೆ. ಏನಾಯ್ತಪ್ಪ ಕಣ್ಣಿಗೆ, ಏನಪ್ಪ ಏನಾಗ್ಬಿಡ್ತೀನಿ ನೆಕ್ಸ್ಟ್ ಏನು ಅನ್ನೋ ಥರ ಶಂಕರಣ್ಣ ತುಂಬ ಟೆನ್ಷನ್ ಆಯ್ತಾರೆ. ಆವಾಗ ಭಾರ್ಗವ್ ಅವರು ಅವ್ರಿಗೆ ಒಂಚೂರು ಸಮಾಧಾನ, ಏನಿಲ್ಲ ಏನಿಲ್ಲ, ನೀವು ಹೋಗಿ ಅರ್ಜೆಂಟ್ ಹೋಗಿ ಡಾಕ್ಟ್ರ್ ಕರ್ಕೊಬಂದಿದ್ದಾಗ ಡಾಕ್ಟ್ರ್ ಕರ್ಕೊಬರ್ತಾರೆ. ಡಾಕ್ಟ್ರ್ ಬಂದಾಗ ಏನಾಗುತ್ತೆ ಅಂದರೆ, ಅವ್ರ ಕಾಲತ್ರ ಡಾಕ್ಟ್ರ್ ಬಂದಮೇಲೆ ಕೈ ಕಾಲು ಅಲ್ಲಾಡಿಸ್ಬೇಡಿ, ದಯವಿಟ್ಟು ಒಂದು 2 ನಿಮಿಷ ನೀವು ಸುಮ್ಮನೆ ಇದಾಗಿರಬೇಕು ಅಂತಂದಾಗ, ನಾನು ಕಾಲತ್ರ ಇರ್ತೀನಿ. ಕಾಲತ್ರ ನನ್ನ ನೋಡ್ರಿ, ವಿಷ್ಣು ಸರ್ ನನ್ನ ನೋಡಿರಿಗಿಲ್ಲ, ನಾನು ಕಾಲತ್ರ ಇರ್ತೀನಿ, ಕಾಲು ಅಲ್ಲಾಡ್ಬಾರ್ದು ಅಂದ್ಬಿಟ್ಟು ಆ ಕಾಲು ಹಿಡ್ಕೊಂಡಿರ್ತೀನಿ ನಾನು. ಅವ್ರ ಕಣ್ಣಲ್ಲಿ ಆ ಪಿಸ್ರನ್ನ ತೆಗಿತಾರೆ, ಆ ಗ್ಲಾಸ್ ಪಿಸ್ರನ್ನ ತೆಗಿತಾರೆ. ಪಿಸ್ರು ತೆಗೆದ ಮೇಲೆ ಒಂದು 5-10 ನಿಮಿಷ ಆದಮೇಲೆ ನೀವು ಕಣ್ಣು ಓಪನ್ ಮಾಡ್ಬೋದು ಅಂತಾರೆ. ಆವಾಗ ಕಣ್ಣು ಓಪನ್ ಮಾಡ್ತಾರೆ ಅವರು ಮಾಮೂಲಿಯಾಗಿ. ಆವಾಗ ಎದ್ದು ಕೂತ್ಕೋತಾರೆ, ಒಂದಷ್ಟು ಒಂಚೂರು ಕಾಫಿ ತರಿಸ್ತಾರೆ, ಕಾಫಿ ಕುಡಿತಾರೆ. ನನ್ನ ಕೇಳ್ತಾರೆ, ಯಾರು ನೀನು ಅಂತ ಕೇಳ್ತಾರೆ. ಈ ಥರ ಅಣ್ಣ, ನಾನು ಈ ಥರ ಬೆಳಗ್ಗೆ ಬೆಳಗ್ಗೆ ಶೂಟಿಂಗ್ ನೋಡೋಕ್ಕೆ ಅಂತ ಬಂದೆ, ಹಂಗಾಗಿ ಹಿಂಗೆ ಇಲ್ಲೇ ಇದ್ದೀನಿ ಅಣ್ಣ ಅಂತಾನೆ. ಸರಿ ಊಟ ಮಾಡ್ದೆ ಅಂತ ಕೇಳ್ತಾರೆ. ಅದು ಊಟದ ಸಮಯ ಆಗುತ್ತೆ. ಸರಿ ಇಲ್ಲ ಅಣ್ಣ ಮಾಡಿಲ್ಲ ಅಂತ ಹೇಳ್ತೀನಿ ನಾನು. ಮಾಡಿಲ್ಲ ಅಂತಂದಾಗ ಊಟ ತರಿಸ್ತಾರೆ. ಊಟ ತರಿಸಿ ನನಗೆ ಊಟ ಕೊಡಿಸ್ತಾರೆ. ಅವತ್ತು ನಾನ್ ವೆಜ್ ಊಟ, ಅವತ್ತು ತಟ್ಟೆ ತುಂಬ ಊಟ ಕೊಡ್ತಾರೆ. ಹಿಂದಿನ ದಿನ ನಾನು ರಾತ್ರಿ ಊಟ ಮಾಡೋದಕ್ಕಿಲ್ಲ, ಆ ರಾತ್ರಿದ ಬೆಳಗ್ಗೆದೆಲ್ಲ ಸೇರಿ ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ, ಚೆನ್ನಾಗಿ ಊಟ ಮಾಡ್ತೀನಿ. ಆ ಊಟ ನನಗೆ ಏನಾಗ್ಬಿಡ್ತು ಅಂತಂದರೆ ಸಿನಿಮಾದ ನನ್ನ ಪರ್ಮನೆಂಟ್ ಮಾಡಿಬಿಡ್ತು. ಅದೇ ನನ್ನ ಜೀವನ ಆಗ್ಬಿಡ್ತು. ಅಲ್ಲಿಂದ ನನ್ನ ಸಿನಿಮಾ ಕೆರಿಯರ್ ಸ್ಟಾರ್ಟ್ ಆಗುತ್ತೆ. ಆವಾಗ ನಾನು ಕೇಳ್ತೀನಿ, ಊಟ ಆದಮೇಲೆ ನಾನು ವಾಪಸ್ ನಾನು ಹೋಗಲ್ಲ, ಮನೆಗೆ ಹೋಗಲ್ಲ, ಅಲ್ಲೇ ಇರ್ತೀನಿ ನಾನು ತಿರ್ಗಾ. ಆವಾಗ ಶಂಕರಣ್ಣ ಎಲ್ಲ ಹೋದ್ರು ನೀ ಯಾಕೆ ಇಲ್ಲಿದೆಯಾ ಅಂತ ಕೇಳ್ತಾರೆ ಶಂಕರಣ್ಣ. ಕೇಳಿದ್ರೆ ಅಣ್ಣ ನಂಗೆ ಒಂದೇನೋ ಕೆಲಸ ಕೊಡಪ್ಪ ಅಂತ ಕೇಳ್ತೀನಿ. ಕೆಲಸ ಏನು ಕೆಲಸ ಕೊಟ್ಟರು ಮಾಡ್ತೀಯ ಅಂತ ಕೇಳ್ತಾರೆ ಶಂಕರಣ್ಣವರು. ನೀವೇನು ಕೊಟ್ಟರು, ಏನು ಕೆಲಸ ಕೊಟ್ಟರು ನಾನು ಮಾಡ್ತೀನಪ್ಪ ಅಂತ ಕೇಳಿದಾಗ, ಈ ಊಟ ಮಾಡಿರೋ ತಟ್ಟೆಗಳೆಲ್ಲ ತಗೊಂಡೋಗಿ ಆ ಹೆಂಗಸು ಅಲ್ಲಿ ತಟ್ಟೆ ತೊಳಿತಿದ್ರೆ ಅವ್ರಿಗೆ ತಗೊಂಡೋಗಿ ಕೊಡಬೇಕು, ನಿಂಗೊಂದು ದಿನ ಒಂದು ಸಂಬಳ ಕೊಡ್ತೀನಿ ಅಂತಾರೆ. ಆವಾಗ 8 ರೂಪಾಯಿ ಸಂಬಳ ಫಿಕ್ಸ್ ಮಾಡ್ತಾರೆ. 8 ರೂಪಾಯಿ ಸಂಬಳ ಫಿಕ್ಸ್ ಮಾಡ್ತಾರೆ, 2 ರೂಪಾಯಿ ಹೋಗೋ ಬರೋ ಬಸ್ ಚಾರ್ಜ್ ಅಂತ ಕೊಡ್ತಾರೆ. ಟೋಟಲಾಗಿ ದಿನಕ್ಕೆ 10 ರೂಪಾಯಿ ಅಂತ ನನಗೆ ಒಂದು ಸಂಬಳ ಫಿಕ್ಸ್ ಆಗುತ್ತೆ. ಆ 10 ರೂಪಾಯಿ ಥರ ನಾನು ಆ ಸಿನಿಮಾದಲ್ಲಿ ನಾನು 1980-81ರಲ್ಲಿ ನಾನು ಸಿನಿಮಾಗೆ ನಾನು ಇದು ಮಾಡ್ತೀನಿ. ಅಲ್ಲಿಂದ ನನ್ನದು ಕೆರಿಯರ್ ಸ್ಟಾರ್ಟ್ ಮಾಡ್ತೀನಿ. ಪ್ರೊಡಕ್ಷನಲ್ಲಿ ಯಾವ್ಯಾವ ಸಿನಿಮಾಗಳು ಬರ್ತದೆ ಈ ಥರ ಎಲ್ಲ ಸಿನಿಮಾಗಳು ಕೆಲಸ ಮಾಡ್ತಾಯಿರ್ತೀನಿ. ಮಾಡ್ತಾ ಇರ್ಬೇಕಾದ್ರೆ ಒಂದು ಸಲ ಏನಾಗುತ್ತೆ, ಒಂದು ದಿವಸ ನನಗೆ ಅಲ್ಲಿ ಗೊತ್ತಾಗ್ಬಿಡ್ತು ನನಗೆ, ಯಾಕೆಂದರೆ ಆ ಸೆಟ್ಟು ನನಗೆ ಬಂದು ಹೆಚ್ಚು ಕಮ್ಮಿ 18ರಿಂದ 20 ದಿನ ಕೆಲಸ ಮಾಡಿ ಸೆಟ್ಟದು. ಪ್ರೀಮಿಯರ್ ಸ್ಟುಡಿಯೋಲ್ಲಿ ಮನೆ ಸೆಟ್ಟು ಅಲ್ಲೇ ಹಾಕಿದ್ದು, ಈ ಗೋಲ್ಡ್ ಸೆಟ್ಟು ಅಲ್ಲೇ ಹಾಕಿದ್ದು. ಸೊ ಒಂದಷ್ಟೆಲ್ಲ ಸುಮಾರು ಒಂದು 20-22 ದಿನ ಕೆಲಸ ಮಾಡಿದ ಜಾಗ ಆಗಿರೋದ್ರಿಂದ ನನಗೆ ಅದು ಹೋಗೋ ಬರೋದು ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಿತ್ತು. ಅಲ್ಲಿ ಏನೊಂದು ಇದಿತ್ತು ಅಂತಂದರೆ, ಈಗ ನಿಮ್ಮ ಬೆಂಗಳೂರಲ್ಲಿ ಕಂಠೀರವ ಸ್ಟುಡಿಯೋಲ್ಲಿ ಈ ಸ್ಟುಡಿಯೋ ಹೊರಗಡೆ ಹೋಗೋಕ್ಕಿಂತ ಮುಂಚೆ ನಮ್ಮ ಕಾರ್ಮಿಕರೆಲ್ಲ ಬಂದು ಹಂಗೆ ಹೊರಗಡೆ ಬಂದು ಹೆಂಗೆ ಟೀ ಕುಡಿಯೋದು, ಅಲ್ಲಿ ಮಾತಾಡ್ತಾ ಇರೋದು, ಕೂತ್ಕೊಳ್ಳೋದೆಲ್ಲ ಹೆಂಗೆ ಮಾಡ್ತಾರೆ, ಆ ಥರ ಒಂದು ಇಲ್ಲಿ ಇದೆ, ಅದೇ ಸಿಸ್ಟಮು ಇಲ್ಲಿತ್ತು. ಅದು ಆವಾಗ ನಾನು ಏನು ಮಾಡಿದೆ, ಹೊರಗಡೆ ಬೀಡಿ ಅಂಗಡಿ ಹತ್ರ ನಮ್ಮ ಸಿನಿಮಾ ಕಾರ್ಮಿಕರು ಒಂದು ಪೇಂಟರ್ಸು, ಕಾರ್ಪೆಂಟರ್ಸು, ಲೈಟ್ ಮೆನ್ಸ್ ಎಲ್ಲ ಬಂದಲ್ಲಿ ಕೂತ್ಕೊಳ್ಳೋರು. ನಾನು ಹಂಗೆ ಎಲ್ಲ ಪರಿಚಯ ಆಗ್ಬಿಡ್ತಾಯಿದೆ. ಅವರೆಲ್ಲ ಒಂದಷ್ಟು ಜನ ಚೆನ್ನಾಗೇ ಪರಿಚಯ ಆಗ್ಬಿಟ್ಟು, ಏನಪ್ಪ ನೀವು ಚಿಕ್ಕ ವಯಸ್ಸಿಗೆ ಕೆಲಸ ಬರ್ತಾ ಇದೆಯಾ, ಯಾಕೆ ನಿಮ್ಮ ಮನೆಗೆ ಎಷ್ಟು ಜನ ಮಕ್ಕಳು, ಇವೆಲ್ಲ ಹಿಂಗೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಮಾತಾಡ್ಕೊಂಡು ಎಲ್ಲ ಪರಿಚಯ ಆಗ್ಬಿಟ್ರು. ಚೆನ್ನಾಗಿ ಹೋಗ್ತಿದ್ದೆ ನಾನು, ಎಲ್ಲರಿಗೂ ಚೆನ್ನಾಗಿ ಕ್ಲೋಸ್ ಆಗ್ಬಿಟ್ಟೆ. ಹಂಗಾಗಿ ಏನಾಯಿತು, ಆ ಸಿನಿಮಾ ನನಗೆ ಮುಗೀತು. 29 ದಿವಸ ಈ ಮೈಸೂರು ಮತ್ತು ಮಂಗಳೂರು ಎರಡು ಸೇರಿ 29 ದಿವಸ ಶೂಟಿಂಗ್ ಮಾಡಿದೆ. 29 ದಿವಸಕ್ಕೆ ನನಗೆ 290 ರೂಪಾಯಿ ಸಂಬಳ ಬಂತು. 290 ರೂಪಾಯಿಗೆ ಹತ್ತತ್ರ ನೋಡಿ ಅವತ್ತಿನ ಕಾಲಕ್ಕೆ ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ, 720 ರೂಪಾಯಿ ನಾನು ಮನೆ ತೊಗೊಂಡೋದೆ. ನನಗೆ ಚೆನ್ನಾಗಿ ಜ್ಞಾಪನ ಇದೆ, 720 ರೂಪಾಯಿ ಮನೆ ತೊಗೊಂಡೋದೆ. ನೀವು ಈ ನನಗೆ ಸಂಬಳಕ್ಕಿಂತ ಟಿಪ್ಸೇ ಜಾಸ್ತಿ ಆಗೋದು. ಎಲ್ಲರೂ ಸುಧೀರಣ್ಣ, ಶಕ್ತಿ ಪ್ರಸಾದ್ ಅವರು, ಮತ್ತು ಪ್ರಭಾಕರ್ ಅವರು, ದಿನೇಶ್ ಅಣ್ಣ, ಮುಸಿರಿ ಅಣ್ಣ, ಪ್ರತಿಯೊಬ್ಬರೂ ಎಲ್ಲ 5 ರೂಪಾಯಿ 10 ರೂಪಾಯಿ. ಯಾಕೆಂದ್ರೆ ಅವಾಗೆಲ್ಲ ನಾನು ಸಣ್ಣ ಪುಟ್ಟ ಕೆಲಸ ಮಾಡಿಕೊಡುವೆ. ಯಾರು ಏನು ಕೇಳಿದ್ರು ಟಕ್ಕಂತ ಹೊಡ್ಬರೆ, ಒಂದು ಕಾಫಿ ತಂದು ಕೊಡೋದಲ್ಲಿ, ಟೀ ತಂದು ಕೊಡೋದಲ್ಲಿ, ಅವ್ರ ತಟ್ಟೆ ತೊಗೊಂಡು ಮಡಗೋದಾಗಲಿ, ಅವ್ರು ಏನು ಕೆಲಸ ಹೇಳಿದ್ರು ನಾನು ಅವ್ರನ್ನ ಆ ಕೆಲಸಕ್ಕೆ ಓಡಾಡುವೆ. ತುಂಬ ತುಂಬ ಸಣ್ಣ ವಯಸ್ಸು, ಅದರಿಂದ ನನಗೆಲ್ಲ ಇಷ್ಟಪಡೋರು. ಆಮೇಲೆ ಮೇಡಮ್ ಮಾದೇವಿ ಮೇಡಮ್ ಅವತ್ತು 100 ರೂಪಾಯಿ ದುಡ್ಡು ಕೊಟ್ಟರು. ಅವತ್ತು ನಂಗೆ ಚೆನ್ನಾಗಿ ಜ್ಞಾಪನ ಇದೆ. ಆ 100 ರೂಪಾಯಿ ನೋಟ್ ಅವಾಗ ಭಾಳ ಅಗಲ, ಅದು ತುಂಬ ನೀಲಿ ನೋಟು ಅಗಲ. ವಿಷ್ಣು ಸರ್ 100 ರೂಪಾಯಿ ನೋಟ್ ಕೊಟ್ಟರು, ಅವರು ಇವ್ರು 100 ರೂಪಾಯಿ ನೋಟ್ ಕೊಟ್ಟರು, ಅವರು 100 ರೂಪಾಯಿ ನೋಟ್ ಕೊಟ್ಟರು. ಅದೆಲ್ಲ ನಾನು ಆ ಸಿನಿಮಾನ ನನ್ನ ಬದುಕಿರೋದಂಗೆ ಆ ಸಿನಿಮಾ ನಾನು ಮರೆಯೋಕ್ಕಾಗಲ್ಲ. ಯಾಕೆಂತಂದರೆ ನನಗೆ ಆ ಸಿನಿಮಾ ನಂಗೆ ಜೀವನ ಕೊಟ್ಟಿದ್ದು ಸಿನಿಮಾ ಅದು. ಅದರಿಂದ ಅಲ್ಲಿಂದ ನನ್ನ ಕೆರಿಯರ್ ಸ್ಟಾರ್ಟ್ ಆಗುತ್ತು. ಅಲ್ಲಿಂದ ಆ ಸಿನಿಮಾ ಮುಗೀತು. ಎಲ್ಲ ತಗೊಂಡೋಗಿ ನಮ್ಮ ಅಮ್ಮಂಗೆ ತಗೊಂಡೋಗಿ ದುಡ್ಡು ಕೊಟ್ಟೆ. ನಮ್ಮಮ್ಮ ತುಂಬ ಗಾಬರಿ ಆಗ್ಬಿಟ್ರು, ಏನು 720 ರೂಪಾಯಿ ಹೆಂಗೆ ಒಂದು ತಿಂಗಳು 720 ರೂಪಾಯಿ ಹೆಂಗೆ ಕೊಡೋಕ್ಕಾಗುತ್ತೆ, ಯಾರು ಸಂಬಳ ನಿಂಗೆ ಇಷ್ಟು ಕೊಡ್ತಾರೆ ಅವ್ರು ನಂಬ್ತೆ. ಸಿನಿಮಾಗೆ ಹೋಯ್ತೆ ಅಂತ ಗೊತ್ತಿತ್ತು, ಇಷ್ಟೊಂದು ಸಂಬಳ ಬರ್ತದೆ ಅಂತ ಗೊತ್ತಿರಲಿಲ್ಲ ಅವ್ರಿಗೆ. ಅವತ್ತು ನಿಮಗೆ ಆ ದಿನ 10 ರೂಪಾಯಿ ಸಂಬಳ ದೊಡ್ಡ ವಿಚಾರ ಅದು. 80, 81ರಲ್ಲಿ ನಿಮಗೆ ದಿನಕ್ಕೆ 10 ರೂಪಾಯಿ ಸಂಬಳ ನಾವು ತಗೊಂಡೋಗಿ ಮನೆ ಕೊಡ್ತೀವಿ ನಮ್ಮ ವಯಸ್ಸಿಗೆ ಅಂತಂದರೆ ಅದು ದೊಡ್ಡ ಸಂಬಳ ಇತ್ತದು. ಅದರಿಂದ ನಮ್ಮಮ್ಮ ಸ್ವಲ್ಪ ಒಂಚೂರು ಟೆನ್ಷನ್ ಆದರು. ಆಮೇಲೆ ಹಿಂಗೆಲ್ಲ ಬಿಡಿಸಿ ಎಲ್ಲ ಹೇಳಿದೆ, ಈ ಥರ ಎಲ್ಲ ಕಲಾವಿದರುಗಳೆಲ್ಲ ನಂಗೆ ದುಡ್ಡು ಕೊಟ್ಟರು, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಹಿಂಗೆಲ್ಲ ದುಡ್ಡು ಕೊಟ್ಟರು. ಆ ದುಡ್ಡೆಲ್ಲ ಸೇರಿ ಇಷ್ಟ ಆಯ್ತು ಅಂತ ನಮ್ಮ ಅಮ್ಮಂಗೆ ದುಡ್ಡು ಕೊಟ್ಟೆ. ಕೊಟ್ಟಾದ್ಮೇಲೆ ನಮ್ಮ ಖುಷಿ ಆದರು. ನಮಗೊಂಚೂರು ಭಾಳ ಹೇಳ್ಬೇಕು ಅಂತಂದರೆ ಭಾಳ ಕಷ್ಟ ಇತ್ತು. ಆ ಕಷ್ಟಕ್ಕೆ ಕರೆಕ್ಟಾಗಿ ದುಡ್ಡು ಬಂತು. ನಮ್ಮಮ್ಮಂಗೆ ತುಂಬ ಹೆಲ್ಪ್ ಆಯ್ತು ಅದು. ಅಲ್ಲಿಂದ ಒಂದು ವಾರ 15 ದಿವಸ ಗ್ಯಾಪ್ ಬಿಟ್ಕೊಂಡು ಇನ್ನೇನು ಮಾಡೋಣಪ್ಪ ದೇವರೇ, ನೆಕ್ಸ್ಟ್ ಏನು ಅದು ನಮಗೆ ಏನು ಹೇಳ್ತಾರೆ ನೋಡಿ, ಮಾತು ಮಾತಲ್ಲಿ ಎಲ್ಲರೂ ರೇಗಿಸ್ತಾ ಇರ್ತಾರೆ, ನಿಂಗೆ ಇಡ್ಲಿ ವಡೆ ಸಾಂಬಾರು ಬಿಡಲ್ಲ, ಇಡ್ಲಿ ವಡೆ ಸಾಂಬಾರು ನಿಂಗೆ ಎಳೀತದೆ ಅನ್ನೋದು ಆ ಪಾಯಿಂಟು ಎಷ್ಟು ಅದಕ್ಕೆ ಲಿಂಕ್ ಆಗುತ್ತೆ ಅನ್ನೋಕ್ಕೆ ಅದಕ್ಕೆ ಉದಾಹರಣೆ ನಾನೇನೆ. ಒಂದು ವಾರ 15 ದಿವಸ ಆದಮೇಲೆ ನಾನು ತಿರ್ಗಾ ವಾಪಸ್ಸು ನಮ್ಮ ಮನೆಯಿಂದ ಸ್ಟುಡಿಯೋಗೆ 2 ಬಸ್ ಇತ್ತು. ಕೋರ್ಟ್ ಕಡೆಯಿಂದ ಬಂದರೆ 29ನೇ ನಂಬರು, ಸಿಟಿ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದರೆ 30ನೇ ನಂಬರು. ಆ ಕಡೆಯಿಂದ ಬಂದರೆ 40 ಪೈಸೆ, ಈ ಕಡೆಯಿಂದ ಬಂದರೆ 60 ಪೈಸೆ. 40 ಪೈಸೆ ಕೊಟ್ಬಿಟ್ಟು ಆ ಬಸ್ ಬಂದು ಅಲ್ಲಿ ಇಳ್ಕೊಂಡೆ ನಾನು. ಬಂದು ಎಲ್ಲ ಕೂತಿದ್ರು, ಎಲ್ಲ ಕೂತ್ಕೊಂಡಿದ್ರು. ನಾನು ಅಣ್ಣ ಎಲ್ಲ ಹೋಗ್ತಾಯಿದ್ರಣ್ಣ, ಎಲ್ಲಿ ಹೋಗ್ತಿದ್ರಣ್ಣ, ಯಾವುದೋ ಕೆಲಸ ಇದೆ ಅಣ್ಣ, ಬರ್ತೀರಣ್ಣ ಅಂತ ಅಂದೆ. ಅದಕ್ಕೆ ಏನೋಣಪ್ಪ ಆಯ್ತು, ನಾವು KRSಗೆ ಹೋಗ್ತಾ ಇದ್ದೀವಿ, ಬತ್ತೀಯ ನೀನು ಅಂತಂದರು. ಹಾಂ ಬರ್ತೀನಣ್ಣ ಅಂತ ಅಂದೆ. ಅಲ್ಲಿ KRSಲ್ಲಿ ಒಂದು 4 ದಿನ ಒಂದು ಸಾಂಗು, ಯಾವುದು ಹಿಂದಿ ಪಿಕ್ಚರ್ ಅಂತಂದರೆ Hema Malini madam heroine, Hema Malini heroine, Jitender hero. ಆ ಹಿಂದಿ ಸಿನಿಮಾದಲ್ಲಿ ಏನಾಗೋಯ್ತು, ನಮ್ಮ ದುರಾದೃಷ್ಟ ಏನಾಗೋಯ್ತು ಅಂತಂದರೆ, ಸಿನಿಮಾ ಎಲ್ಲ ಕೆಲಸ ಇನ್ಕ್ಲೂಡಿಂಗ್ ನನ್ನ ಸೇರಿ ನಮ್ಮ ಮೈಸೂರು ಪ್ರೊಡಕ್ಷನ್ ಹುಡುಗರು ಅವರೆಲ್ಲ ಎಲ್ಲ ಸೇರಿ ಹೇಳ್ದು, ಅದು ಬೇಕು ಅಂತ ಮಾಡಿರೋದಲ್ಲ, ಅದು ಏನೋ ಮಿಸ್ಯೂಸ್ ಆಯ್ತು. ಅದು ಏನಾಗಿತ್ತು ಅಂತಂದರೆ, ಸಿನಿಮಾ ಕೆಲಸ ಮಾಡ್ದು ದಿನ ಹೋಗೋ ಬರೋ ಕನ್ವಿನ್ಸ್ ಕೊಡ್ತಿದ್ರು, ಸಂಬಳ ಕೊಟ್ಟಿರಲಿಲ್ಲ. ಸಂಬಳ ಕೊಟ್ಟಿಲ್ದಾರೆ ದಿವಸ ಏನಾಯಿತು, ಕೊನೆ ದಿವಸ ಏನಾಯಿತು, ಎಲ್ಲ ಅವ್ರವ್ರ ಪಾಡ್ಗೆ ಹೊಂಟೋಗ್ಬಿಟ್ಟಿದ್ರು. ಹೇಮಮಾಲಿನಿ ಮೇಡಮು ಅವ್ರು ಅಲ್ಲೇ ರೂಮ್ ಅಲ್ಲೇನೆ ಅವ್ರಿಗೆ. ಅವರು ಮೆಟ್ಲು ಇಳ್ಕೊಂಡು ಕೆಳಗಡೆ ಬಂದರು, ಅವ್ರಿಗೆ ನಮಸ್ಕಾರ ಮಾಡ್ದು, ಎಲ್ಲ ತುಂಬ ಪಾಪಚ್ಚಿ ಅವ್ರ ಬಾಯಿ ತುಂಬ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಹಿಂದಿಲಿ ಹೇಳ್ಕೊಂಡು ಅವ್ರ ಪಾಡ್ಗೆ ಹೋದರು. ಇವು ಜಿತೇಂದರ್ ಮಾತ್ರ ಇನ್ನೂ ಹೋಗಿರಲಿಲ್ಲ. ಅವರು ಮಧ್ಯಾಹ್ನ ಬಿಟ್ಟರು. ಅವರು ಕಿಟಕಿಯಿಂದ ನೋಡಿದ್ರು, ಯಾಕೆ ಕ್ಯಾ ತುಮಕು ಕ್ಯಾವಗೆ ಅಂತ ಕೇಳಿದ್ರು. ಆಮೇಲೆ ನಮ್ಮಲ್ಲಿ ಯಾರೋ ಒಬ್ರು ಹಿಂದಿ ಬರೋರು, ಹಿಂದಿ ಮಾತಾಡೋರು, ಈ ಥರ ಆಗಿದೆ, ನಮಗೆ ಸಂಬಳ ಕೊಡದೆ ಉಂಟಾಗಿದ್ದಾರೆ ಹಂಗೆ ಅಂತ ಅನ್ನೋದಕ್ಕೆ ಅವಾಗ ಅವ್ರು ಕರೆದ್ರು, ಹೊರಡೆ ಎಲ್ಲ ಹೊರಡೆ ಬನ್ನಿ ಅಂತ ಕರೆದ್ರು. ನಾವೊಂದು ಸುಮಾರು ಒಂದು 10ರಿಂದ 13 ಜನ ಇದ್ದೋ. ಹೊರಡೆ ಕರೆದಿದ್ದೇನೆ, ನಮಗೆಲ್ಲ ಸಂಬಳ ಎಷ್ಟೆಷ್ಟು ಅಂತ ಕೇಳ್ಬಿಟ್ಟಿದ್ದೇನೆ. ಪಾಪ ಅವರು ಅವ್ರ ಪ್ಯಾಕೆಟಿಂದ ಎತ್ತಿದ್ದೆ ದುಡ್ಡು ಕೊಟ್ಟರು. ಇವೆಲ್ಲ ನಮಗೆ ಇವೆಲ್ಲ ಮರೆಯೋಕ್ಕಾಗ್ದಿರೋಂಥ ದಿನಗಳು. ಅದಾದಮೇಲೆ ಅಲ್ಲಿಂದ ಆದಮೇಲೆ ನಾನು ಅಪ್ಪಾಜಿದು ನಾನು ಎರಡು ನಕ್ಷತ್ರ ಅಂತ ಒಂದು ಸಿನಿಮಾ, ಹಿಂಗೆ ಏನಾರ ಒಂದು ಸಿನಿಮಾದಲ್ಲಿ ಏನೋ ಒಂದು ಮಾಡಬೇಕು ಅಂತ ಮನಸ್ಸು ಡಿಸೈಡ್ ಮಾಡ್ಕೊಬಿಟ್ಟಿದ್ದೆ. ಹಿಂಗೆ ಮನೆ ಹತ್ರ ಕೂತಿರ್ಬೇಕಾದ್ರೆ ನಮ್ಮ ಮನೆ ಹತ್ರ ಒಬ್ಬರು ತಿಮ್ಮಮ್ಮ ಅಂತ ಇದ್ದರು. ತಿಮ್ಮಮ್ಮ ಅಂತ ಅವ್ರೇನಪ್ಪ ಅಂದರೆ, ಈ ಮಕ್ಳ ಸೀನ್ಗಳು ಬಂದಾಗ ಈ ಹುಡುಗರುಗಳು ಕರ್ಕೊಂಡೋಗೋದು, ಈ ತುಂಬ ಈ ಎಲ್ಲರ ವಿಲೇಜ್ ಸೀನ್ಗಳು ಬಂದಾಗ, ಆ ಥರ ಈ ಥರ ಸೀನ್ಗಳು ಬಂದಾಗ ಜನಗಳು ಕರ್ಕೊಂಡೋಗೋದು ಕೆಲಸ ಮಾಡ್ತಾರೆ ತಿಮ್ಮಮ್ಮ ಅಂದ್ಬಿಟ್ಟು. ಅವರು ನಾನು ಕರ್ಕೊಂಡೋದ್ರು. ಇಲ್ಲೇ ನಮ್ಮ ಮೈಸೂರು ಮಹಾರಾಜರದು ಒಂದು ಬೂಟಿ ರೋಡಲ್ಲಿ ಒಂದು ಇದಿದೆ, ಒಂದು ಏನು ಹೇಳ್ತಾರೆ ಅದು ಸಮಾಧಿ ಇದೆ. ಆ ಸಮಾಧಿ ಸ್ಥಳದಲ್ಲಿ ನೈಟ್ ಶೂಟಿಂಗ್ ಮಾಡಿದ್ರು. ಏನದು ಸನ್ನಿವೇಶ ಅಂತಂದರೆ, ರಾಜಾನಂದರು ಸತ್ತೋಗಿರ್ತಾರೆ. ರಾಜಾನಂದರು ಸತ್ತೋಗಿರ್ಬೇಕಾದ್ರೆ ಅಪ್ಪಾಜಿ ಮತ್ತು ಲೋಕನಾಥ್ ಅವರು ಮಿಡ್ ನೈಟಲ್ಲಿ ಬಂದು ಮಧ್ಯರಾತ್ರಿ ಬಂದಿದ್ದೇನೆ, ಅದನ್ನು ನೋಡೋಕೆ ಬಂದಿರ್ತಾರೆ. ನೋಡೋಕೆ ಬಂದಿರ್ಬೇಕಾದ್ರೆ ಅಲ್ಲಿ ಅವ್ರನ್ನ ಯಾರನ್ನೂ ಅವ್ರು ಹೊರಗಡೆ ಬರಂಗಿರಿಕಿಲ್ಲ. ಅದು ಅರಮನೆ, ಅದು ಇವ್ರನ್ನ ದೂರ ಇಟ್ಟಿರ್ತಾರೆ. ಇವರು ಹೊರಡೆಗೆ ಕದ್ದಿದ್ದೇನೆ ಹೊರಡೆ ಬಂದು ಅದನ್ನು ನೋಡಿ, ಯಾಕೆಂದರೆ ಅವ್ರ ಜೊತೇಲಿ ಈ ಅಪ್ಪು ಸರ್ ಅದರಲ್ಲಿ ಬಂದು ಡಬಲ್ ಆ್ಯಕ್ಟಿಂಗು, ಆ ಸಿನಿಮಾದಲ್ಲಿ ಡಬಲ್ ಆ್ಯಕ್ಟಿಂಗು. ಒಬ್ಬ ಬಂದು ಬಡವ, ಇನ್ನೊಬ್ಬ ಬಂದು ಮಹಾರಾಜ. ಅದು ಮಹಾರಾಜ ಬಂದು ಅವ್ರ ಜೊತೆಲಿರ್ತಾನೆ, ಬಡವ ಬಂದು ಅರಮನೇಲಿರ್ತಾನೆ. ಅದೇನೋ ಸ್ವಲ್ಪ ಅದು ಸೀನ್, ಅದು ನಿಮಗೆ ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ. ಅದು ಆ ಥರ ಎರಡು ನಕ್ಷತ್ರ ಅಂತ ಸಿನಿಮಾ ಹೆಸರು. ಅದು ಆ ಥರ ಇರುವ, ಆ ಥರ ಸನ್ನಿವೇಶ ಆ ಥರ ಇರುವಾಗ ನನ್ನ ಏನು ಮಾಡ್ತಾರೆ, ನಾವೆಲ್ಲ ಒಂದಷ್ಟು ಜನ ಬಂದಿರ್ತೀವಿ, ಜೂನಿಯರ್ ಆರ್ಟಿಸ್ಟ್ಕೊಳ್ತಾರೆ, ಎಲ್ಲ ಕರೆಸಿರ್ತಾರೆ, ಎಲ್ಲ ಒಂದಷ್ಟು ಜನ ಆ ಕಡೆ ಈ ಕಡೆ ಓಡಾಡೋ ಸೀನು. ಫಸ್ಟು ಎಣ, ಅವ್ರದ್ದು ಎಣ ಸುಡುವಾಗ ಇಡೀ ಊರು ಬಂದಿರ್ತದೆ. ಆ ಸೀನ್ ಮುಗ್ದೋಯ್ತದೆ. ಆ ಮುಗ್ದೋದ್ಮೇಲೆ ನಾನು ಆ ಸೀನ್ ಮುಗಿಯೋ ಟೈಮಲ್ಲಿ ಏನು ಮಾಡ್ತಾರೆ ನನಗೆ ಅಂದರೆ, ಡೈರೆಕ್ಟ್ರು ಇವನು ಅಪ್ಪು ಅವರಿಗೆ ಡೂಪ್ಗೆ ಕರೆಕ್ಟಾಗಿ ಈ ಹುಡುಗನ ಒಬ್ಬ ನಿಲ್ಸ್ಕೊಳ್ಳಿ ಅಂದ್ಬಿಟ್ಟು ನನ್ನ ಇಸ್ಕೊತಾರೆ. ನನ್ನ ಇಸ್ಕೊಂಡು ಏನು ಮಾಡ್ತಾರೆ ಅಂದರೆ, ಏನಕ್ಕೆ ಇಸ್ಕೊತಾರೆ ಅಂತಂದರೆ, ನನಗೆ ಆ ಥರ ವಿಗ್ ಹಾಕಿ, ಅಪ್ಪು ಸರ್ ಥರ ವಿಗ್ ಹಾಕಿ, ಒಂದು ಕಚ್ಚೆ ಹಾಕಿ, ಆ ಬಡವನ ಥರ ನನ್ನ ಮಾಡಿ ಗೋರಿಲಿ ನಾನು ಮನ್ಗಿರ್ತೀನಿ, ಆ ಗೋರಿ ಮೇಲೆ ಮನ್ಗಿರ್ತೀನಿ ನಾನು, ಆ ಗೋರಿ ಮೇಲೆ ಮನ್ಗಿರ್ತೀನಿ ನಾನು, ಆ ಕಡೆ ತಿರುಗಿ ಮನ್ಕೊಂಡಿರ್ತೀನಿ. ಈಗ ಆವಾಗ ಅಪ್ಪಾಜಿನವೇ ಲೋಕನಾಥ್ ಅವರು ಒಂದಷ್ಟು ಜನ ಸೈನಿಕರೆಲ್ಲ ಬಂದು ನೋಡ್ತಾರೆ, ನೋಡಿ ಇದು ಮಾಡ್ತಾರೆ. ಆವಾಗ ಅಪ್ಪಾಜಿ ಏನು ಅಲ್ಲಿ ಗುರ್ತಿಡಿತಾರೆ, ನೋಡಿ ಯಾರೋ ಒಂದು ಮಗು ಮಲಗಿದ್ದಂಗೆ ಐತಲ್ಲ ಅಲ್ಲಿ ಅಂತ ನೋಡಿದಾಗ ಅಲ್ಲಿ ನಾನು ಅದು ಅಪ್ಪ ಅವರೇನೆ, ಅದು ಅಪ್ಪ ಸಿನಿಮಾದಲ್ಲಿ ಅದು ಅಪ್ಪ ಅವರೇನೆ, ಅದು ಡೂಪ್, ಅದು ಆ ಥರ ಮಾಡಿ ನನ್ನ ಮಲಗಿಸಿರ್ತಾರೆ. ಅದೊಂದು ಸನ್ನಿವೇಶ ಮರೆಯೋಕ್ಕಾಗಲ್ಲ ಅದು. ಯಾಕೆಂದರೆ ಅವತ್ತಿನ ಕಾಲದಲ್ಲೇ ನಾನು ಅಪ್ಪು ಸಾರ್, ನಾನು ಹೇಳಿದೆ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ಹೇಳಿದೆ ಅಪ್ಪು ಸರ್ಗೆ, ಸರ್ ನಾನು ನಿಮಗೆ ಡೂಪ್ ಹಾಕಿದ್ದೆ, ನನಗೆ ಡೂಪ್ ಹಾಕ್ತೀರಾ, ನನಗೆ ಯಾಕೆ ಡೂಪ್ ಹಾಕ್ತೀರಾ ನೀವು ಅಂತ ಅಂದ್ಬಿಟ್ಟು ಅವ್ರು ತಮಾಷೆ ಮಾಡಿದ್ರು. ಇಲ್ಲ ಸರ್ ಇದೇ ಥರ, ಅಯ್ಯೋ ರೀ ಎಷ್ಟು ವರ್ಷ ಆಗಿದ್ದು ಇದನ್ನು ಇನ್ನೂ ಗ್ಯಾಪ್ನ ಮಾಡಿಕೊಂಡಿದ್ದಾರೆ ಅಂದ್ಬಿಟ್ಟು ಭಾಳ ಭಾಳ ಖುಷಿಯಾದ್ರು ಪಾಪ. ಅದೊಂದು ನಮಗೆ ಮರೆಯೋಕ್ಕಾಗ್ದಿರೋಂಥ ಘಟನೆ. ಹಂಗೆ ಹಂಗಂಗೆ ನಮಗೆ ನನ್ನ ಸಿನಿಮಾ ಜೀವನ ಹಂಗಂಗೆ ಶುರುವಾಯಿತು. ಹಂಗಂಗೆ ಮಾಡಿ ಒಂದು ಕಲಾವಿದನಾಗಿದ್ಕೊಂಡು, ಸಹ ಕಲಾವಿದನ ಆಗಿದ್ಕೊಂಡು, ಹಂಗೆ ಒಂದು ಜೂನಿಯರ್ ಆರ್ಟಿಸ್ಟ್ ಏಜೆಂಟ್ರಿಗೆ ಅವ್ರಿಗೆ ನಾನು ಅಸಿಸ್ಟೆಂಟ್ ಆಗಿದ್ಕೊಂಡು ಇವತ್ತು ನಾನು ಒಬ್ಬ ಈ ಮೈಸೂರಲ್ಲಿ ನಾನು ಒಬ್ಬ ಜನ ಕೊಡೋ ಒಬ್ಬ ಈ ಏಜೆಂಟ್ ಆಗಿದ್ಕೊಂಡು ಇವತ್ತರೆಗೂ ನಾನು ಸಿನಿಮಾ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹತ್ತತ್ರ ಒಂದು 4000 ಹತ್ತತ್ರ ಸಿನಿಮಾ ಎಲ್ಲ ಲ್ಯಾಂಗ್ವೇಜಿಂದ ಸೇರಿ ಹತ್ತತ್ರ ಒಂದು 4000 ಸಿನಿಮಾ ಅಷ್ಟು ಕೆಲಸ ಮಾಡಿದ್ದೀನಿ. ಅಂದರೆ ಏನು ಹೇಳ್ತಾರೆ ನೋಡಿ, ಮೈಸೂರಲ್ಲಿ ನಿಮಗೆ ಬೆಂಗಳೂರಲ್ಲೂ ನೀವು ನೋಡೋಕ್ಕಾಗದೇ ಇರೋಂಥದ್ದು ಒಂದು ವಿಷಯ ಏನಪ್ಪ ಇಲ್ಲಿ ಅಂತಂದರೆ, ನಿಮಗೆ ಇಲ್ಲಿಗೆ ಎಲ್ಲ ಭಾಷೆ ಚಿತ್ರೀಕರಣನೂ ಮೈಸೂರಾಗಿದೆ. ಇಂಥದ್ದು ಆಗಿಲ್ಲ ಅಂತ ಅನ್ಕೊಂಕೋಬೇಡಿ. ಇವನ್ ಇಟಾಲಿ ಸಿನಿಮಾ ಆಗ್ಬೋದು, ಜಪಾನ್ ಸಿನಿಮಾ ಆಗ್ಬೋದು, ಆಫ್ರಿಕನ್ ಸಿನಿಮಾ ಆಗ್ಬೋದು, ಆಮೇಲೆ ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷು, ಮಲಯಾಳಂ, ತುಳು ಎಲ್ಲ ಇಂಥದ್ದಿಲ್ಲ ಅನ್ನಂಗಿಲ್ಲ. ಪ್ರತಿಯೊಂದು ಭಾಷೆ ಸಿನಿಮಾನು ಮೈಸೂರಲ್ಲಿ ನಾವು ಸಿನಿಮಾ ಶೂಟಿಂಗ್ ಮಾಡಿದ್ದೀವಿ. ಆ ಸಿನಿಮಾಗಳನ್ನ ಕೆಲಸ ಮಾಡಿದ್ದೀನಿ. ಇದು ನಿಜವಾಗ್ಲೂ ಹೇಳಬೇಕು ಅಂದರೆ ಎಷ್ಟು ಜನಕ್ಕೆ ಸಿಗ್ತದೋ ಈ ಸೌಭಾಗ್ಯ ಗೊತ್ತಿಲ್ಲ, ಅದು ನನಗೆ ಸಿಕ್ಕಿದೆ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ವಿದ್ಯೆ ಇಲ್ಲದ ನಾನು, ನನ್ನ ಹೆಸರು ಬರೆಯೋಕೆ ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿಲ್ಲ. ಅಂಥ ಒಬ್ಬ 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 ಸಣ್ಣ ಒಬ್ಬ ಒಂದು ಸಣ್ಣ ಒಬ್ಬ ಕಲಾವಿದನಿಗೆ ಆ ಕಲಾವಿದ ಅಂತ ಆದರೂ ಅನ್ಕೋಬೋದು ನೀವು, ಒಬ್ಬ ಟೆಕ್ನಿಷಿಯನ್ ಆದರೂ ಅನ್ಕೋಬೋದು. ಅಂಥವ್ನಿಗೆ ಇಂಥ ಒಂದು ದೊಡ್ಡದೊಂದು ಒಂದು ಅವಕಾಶ ಸಿಕ್ತು ಅಂತಂದರೆ ನನಗೆ ಅದು ಒಂದು ಹೆಮ್ಮೆಯಾದ ವಿಚಾರ ಅದು. ಹಿಂಗೆ ನನ್ನ ಜರ್ನಿನ ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಯಾವುದೇ ಥರದಲ್ಲೂ ಯಾವುದೇ ಥರದ ಒಂದು ಇದನ್ನು ಇದಾಗದೇ ಇರೋ ಥರ ಒಂದು ಭಾಳ ಜೋಪಾನವಾಗಿ ನಮ್ಮ ಇದನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದೀನಿ.